ಪ್ರೆಗ್ನೆನ್ಸಿದ ಐದನೇ ವಾರ ಆ ಟೈಮ್ಗೆ ತಾಯಿ ಒಳಗೆ ಏನೇನು ಚೇಂಜಸ್ ಆಕತಿ ಮತ್ತು ಮಗು ಒಳಗೆ ಏನೇನು ಚೇಂಜಸ್ ಆಕತಿ ಮತ್ತು ತಾಯಿ ಏನೇನು ಕೇರ್ ಮಾಡ್ಬೇಕ್ರಿ, ಇದರ ಬಗ್ಗೆ ಇವತ್ತು ಈ ವಿಡಿಯೋ ಒಳಗೆ ಡಿಟೇಲ್ ಒಳಗೆ ತಿಳ್ಕೊಳ್ಳೋಣ. Hello, I am Doctor Sunita Lodaya, fertility and reproductive specialist and practicing obstetrics and gynecologist since last twenty five years. Congratulation, ಇದು ಪ್ರೆಗ್ನೆನ್ಸಿದ ಐದನೇ ವಾರ. ಈಗ ನಿಮ್ದು ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದೈತಿ. ಈಗ ಫಿಫ್ತ್ ವೀಕ್ ಒಳಗೆ, ಐದನೇ ವಾರ ಒಳಗೆ ಬೇಬಿ ಒಳಗೆ ಏನೇನು ಚೇಂಜಸ್ ಆಕತಿ ನೋಡೋಣ. ಫಸ್ಟ್ ಒಂದನೇದ, ಈ ಟೈಮ್ಗೆ ಬೇಬಿ ಅಂದ್ರೆ ಒಂದು ಎಳ್ಳದ ಒಂದು ಸಣ್ಣ ತುಕಡಿ ಅಷ್ಟು ಸೈಜ್ ನಿಮ್ಮ ಬೇಬಿದು ಇರ್ತೈತಿ. ಎರಡನೇದ, ಈ ಟೈಮ್ಗೆ ಬೇಬಿದ ಹಾರ್ಟ್, ಬ್ರೈನ್, ಸ್ಪೈನಲ್ ಕಾರ್ಡ್ ಮತ್ತು ಉಳ್ದಿದ ಆರ್ಗನ್ಸ್, ಅವಯವಗಳು ಡೆವಲಪ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತೈತಿ. ನ್ಯೂರಲ್ ಟ್ಯೂಬ್, ಇದರಿಂದ ಪಾಪುದ ಬ್ರೈನ್ ಮತ್ತು ಸ್ಪೈನಲ್ ಕಾರ್ಡ್ ಈಗ ಒಳಗೆ ಡೆವಲಪ್ ಆಗಾಗ್ತೈತಿ. ನಾಲ್ಕನೇದ, ನಿಮ್ಗೆ ಈಗ ಫೀಲ್ ಆಗಂಗಿಲ್ಲ, ಬಟ್ ನಿಮ್ಮ ಒಳಗೆ ಲೈಫ್ ಆಲ್ರೆಡಿ ಡೆವಲಪ್ ಆಗಾಕ ಸ್ಟಾರ್ಟ್ ಆಗೈತಿ, ನಿಮ್ಮ ಒಳಗೆ ಲೈಫ್ ಇದೆ. ಈಗ ತಾಯಿ ಒಳಗೆ ಏನೇನು ಚೇಂಜಸ್ ಆಕತಿ ಇದು ನೋಡೋಣ. ಫಸ್ಟ್ ತಾಯಿಗೆ ಒಂದೊಂದು ಸಲ ವಾಂತಿ ಅನಿಸ್ತತಿ, ಉಬ್ಳಿಕ್ ಅನಿಸ್ತತಿ, ಸುಸ್ತು ಅನ್ನಿಸ್ತತಿ, ಕೆಲಸ ಮಾಡಕ್ಕೆ ಬೇಡ ಅನ್ನಿಸ್ತತಿ ಮತ್ತು ತಳಗಿಂದ ಭಾಗ ಸ್ವಲ್ಪ ನೋವು ಅನ್ನಿಸ್ಬೋದು ಮತ್ತು ಬ್ರೆಸ್ಟ್ ಪೇನ್, ಎದೆ ಒಳಗೆ ಮಲಿ ಒಳಗೆ ಸ್ವಲ್ಪ ನೋವು ಫೀಲ್ ಆಕತಿ ಮತ್ತು ಒಂದೊಂದು ಸಲ ಹಗಲೆಲ್ಲ ಯೂರಿನ್ಗೆ ಹೋಗ್ಬೇಕ್ರಿ, ಕಾಲ್ಮಡಿಗೆ ಹಗಲೆಲ್ಲ ಹೋಗ್ಬೇಕ್ರಿ, ಹಂಗೆ ಅನ್ನಿಸ್ಬೋದು. ಈಗ ತಾಯಿ ಈ ಟೈಮ್ಗೆ ಏನೇನು ಕೇರ್ ತಗೋಬೇಕ್ರಿ ನೋಡೋಣ. ಇನ್ನು ಮಟ್ಟ ತಾಯಿ ಪ್ರೀನೇಟಲ್ ವಿಟಮಿನ್ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಸ್ಟಾರ್ಟ್ ಮಾಡ್ಬೇಕ್ರಿ. Especially folic acid four hundred, ನಾಲ್ಕುನೂರಿಂದ ಆರುನೂರು ಮೈಕ್ರೋಗ್ರಾಮ್ ಪರ್ ಡೇ ಅಷ್ಟು FolicAcid ತಗೊಳಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಆಮೇಲೆ ತಾಯಿ ಹೈಡ್ರೇಟೆಡ್ ಇರ್ಬೇಕ್ರಿ, ನೀರು ಅಡಿಕ್ವೇಟ್ ಕ್ವಾಂಟಿಟಿ ಒಳಗೆ ತಗೋಬೇಕ್ರಿ ಮತ್ತು ಹೆಲ್ದಿ ಫುಡ್ ತಗೋಬೇಕ್ರಿ. ರಾ ಫುಡ್, ಪ್ರೊಸೆಸ್ಡ್ ಫುಡ್ ತಿನ್ನಬಾರ್ದು. ನೀವಾಗಿ ನೀವು ಯಾವುದೇ ಮೆಡಿಸಿನ್ ಈ ಟೈಮ್ಗೆ ತಗೋಬಾರ್ದು. ನೀವು ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡ್ಬೇಕ್ರಿ, ಆಮೇಲೆ ಯಾವುದೇ ಮೆಡಿಸಿನ್ ತಗೊಳ್ಳೋದಿದ್ರೆ ತಗೋಬೇಕ್ರಿ. ಮತ್ತು ನೀವು ಈಗ ಡಾಕ್ಟರ್ದ ಫಸ್ಟ್ ಅಪಾಯಿಂಟ್ಮೆಂಟ್ ತೊಗೊಂಡ್ಬಿಡ್ರಿ. ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ಈಗ ಪಾಸಿಟಿವ್ ಇದೆ, ಹೋಗಿ ಡಾಕ್ಟ್ರಿಗೆ ತೋರಿಸ್ರಿ. ಈಗ ನೀವು ಸ್ಟ್ರೆಸ್ ಏನು ಮಾಡ್ಕೋಬ್ಯಾಡ್ರಿ, ರೆಸ್ಟ್ ತಗೋರಿ, ಆರಾಮಿರ್ರಿ. ಈಗ ಯಾವ್ಯಾವ ಟೈಮ್ಗೆ ನೀವು ಇಮರ್ಜೆನ್ಸಿ ಒಳಗೆ ಡಾಕ್ಟ್ರಿಗೆ ಭೇಟಿ ಆಗ್ಬೇಕ್ರಿ? ಫಸ್ಟ್ ನಿಮ್ಗೆ ಬ್ಲೀಡಿಂಗ್ ಜಾಸ್ತಿ ಆಗಾಗ್ತೈತಿ, ಹೊಟ್ಟೆಗೆ ಭಾಳ ಜೋರು ನೋವು ಇದೆ, ಹೈ ಗ್ರೇಡ್ ಫೀವರ್ ಇದೆ, ಹಂಗಿದ್ರೆ ನೀವು ಡಾಕ್ಟ್ರಿಗೆ ಹೋಗಿ ಭೇಟಿ ಆಗ್ಬೇಕ್ರಿ. ಅದಕ್ಕೆ ಇವತ್ತು ಈ ವಿಡಿಯೋ ಒಳಗೆ ಪ್ರೆಗ್ನೆನ್ಸಿದ ಐದನೇ ವಾರ ಈ ಟೈಮ್ಗೆ ತಾಯಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ, ಬೇಬಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ ಮತ್ತು ತಾಯಿ ಏನೇನು ಕೇರ್ ಮಾಡ್ಬೇಕ್ರಿ, ಅದ್ರ ಬಗ್ಗೆ ನಾವು ಡಿಟೇಲ್ ಒಳಗೆ ನೋಡಿದ್ವಿ. ಇದೇ ಪ್ರಕಾರ ನಾವು ಪ್ರೆಗ್ನೆನ್ಸಿ, ಡೆಲಿವರಿ, ಇನ್ಫರ್ಟಿಲಿಟಿ ಮತ್ತು ಗೈನಕ್ ರಿಲೇಟೆಡ್ ವಿಡಿಯೋಸ್ ರೆಗ್ಯುಲರ್ಲಿ ಅಪ್ಲೋಡ್ ಮಾಡ್ತೀವಿ. ನೀವು ನೋಡ್ತಾ ಇರ್ರಿ. ನಿಮ್ಗೆ ಚಲೋ ಅನ್ಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.